Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಪರಿಹಾರ ಶಾಸ್ತ್ರಗಳಲ್ಲಿ ಇದನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರವನ್ನು ಎಲ್ಲರೂ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಒಂದಲ್ಲ ಒಂದು ಕೆಲಸದ ಮೇಲೆ ಮನೆಯಿಂದ ಹೊರಗಡೆ ಹೋಗ್ತೀವಿ. ಆ ಕೆಲಸ ಪರಿಪೂರ್ಣವಾಗಿ ಯಾವುದೇ ಒಂದು ಅಡೆತಡೆ ಇಲ್ಲದೆ ಚೆನ್ನಾಗಾಗಬೇಕು ಅಂತ ಅಂದ್ಕೊಳ್ತೀವಿ. ತುಂಬ ಜನ ಯಾವುದಾದ್ರೂ ಕೆಲಸಗಳ ಮೇಲೆ, ಅಂದರೆ ನಮಗೆ ಒಂದು ಕೆಲಸ ಬೇಕು ಅಂತ ಇಂಟರ್ವ್ಯೂಗೆ ಹೋಗ್ತಾರೆ, ಭಯ ಪಡ್ತಾ ಇರ್ತಾರೆ ಜಾಸ್ತಿ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ. ಎಕ್ಸಾಮ್ಗೆ ಹೋಗ್ತಾರೆ, ಸರಿಯಾಗಿ ನಾವು ಬರೀತೀವೋ ಇಲ್ವೋ ಅನ್ನೋದು ಭಯ ಇರುತ್ತೆ. ಯಾವುದಾದ್ರೂ ದುಡ್ಡು ಕಾಸಿನ ವಿಚಾರಕ್ಕೆ ಅಂತ ಮನೆಯಿಂದ ಹೊರಗಡೆ ಹೋಗ್ತೀವಿ, ಅಥವಾ ಇನ್ನೂ ಬೇರೆ ವಿಚಾರಗಳು ಇರಬಹುದು. ತುಂಬಾ ವಿಚಾರಗಳಲ್ಲಿ ನಮಗೆ ಏನೋ ಅಡೆತಡೆ ಆಗ್ತಾಯಿದೆ. ಮನೆಯಿಂದ ಹೊರಗೆ ಹೋದರೆ ಸಾಕು, ಈ ಕೆಲಸಗಳು ಸರಿಯಾಗೇ ಆಗ್ತಾಯಿಲ್ಲ, ಏನು ಮಾಡಬೇಕೋ ಗೊತ್ತಿಲ್ಲ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತಾ ಇರ್ತೀವಲ್ವ. ಹಾಗೆ ಮನೆಯಿಂದ ಹೊರಗಡೆ ಹೋಗುವಾಗ ಈ ಒಂದು ವಸ್ತುವನ್ನು ನಿಮ್ಮ ಜೊತೆ ಇಟ್ಕೊಂಡೋದರೆ ಸಾಕು, ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಅದು ಒಳ್ಳೆ ಫಲವನ್ನು ತಂದುಕೊಡುತ್ತೆ. ನಾವು ಹೋದ ಕೆಲಸ ಆಗಬೇಕು. ಈಗ ಏನಾದರೂ ಲೋನ್ ಅಪ್ಲೈ ಮಾಡ್ಕೊಳ್ಬೇಕು ಮನೆ ಕಟ್ಟೋದಕ್ಕೆ ಅಂತ ನಾವು ಏನೋ ಒಂದು ಕೆಲಸಕ್ಕೆ ಹೋಗ್ತೀವಿ ಅಂದ್ಕೊಳ್ಳಿ, ಅಥವಾ ಬ್ಯಾಂಕಿಗೆ ಹೋಗ್ತೀವಿ. ಈ ಥರ ಯಾವುದಾದ್ರೂ ಒಂದು ವಿಚಾರದ ಮೇಲೆ ಕಷ್ಟಪಟ್ಟು ಏನೋ ಅದನ್ನೊಂದು ಟೈಮನ್ನು ಸೆಟ್ ಮಾಡ್ಕೊಂಡಿರ್ತೀವಿ. ಈ ಸಮಯಕ್ಕೆ ಹೋದರೆ ನಮ್ಮ ಕೆಲಸಗಳೆಲ್ಲವೂ ಕೂಡ ಆಗುತ್ತೆ ಅಂತಂದ್ಬಿಟ್ಟು ಆಸೆ ಪಟ್ಟಿರ್ತೀವಿ. ಆ ಕೆಲಸಗಳು ಆಗೋದೇ ಇಲ್ಲ. ಹೋಗ್ತೀವಿ ಬರ್ತೀವಿ, ಹೋಗ್ತೀವಿ ಬರ್ತೀವಿ, ಖರ್ಚು ಮಾತ್ರ ಆಗ್ತಾನೇ ಇರುತ್ತೆ, ಸಮಯ ಕೂಡ ವ್ಯರ್ಥ ಆಗ್ತಾ ಇರುತ್ತೆ. ಅಂತಹ ಎಲ್ಲ ಕೆಲಸಗಳಿಗೂ ಕೂಡ ಇದು ಒಂಥರ ರಾಮಬಾಣ ಅಂತ ಹೇಳ್ಬಹುದು. ಹೌದು ಸ್ನೇಹಿತರೆ, ಒಂದೊಂದು ದಿನಕ್ಕೂ ಕೂಡ ಒಂದೊಂದು ವಸ್ತುಗಳನ್ನು ನಮ್ಮ ಜೊತೆಯಲ್ಲಿ ಇಟ್ಕೊಂಡು ಹೋಗೋದು ಕೂಡ ಶುಭದಾಯಕವಾಗಿರುತ್ತೆ. ಆದರೆ ಇದನ್ನು ಈಗ ತಿಳಿಸುವಂಥದ್ದು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಶಕ್ತಿ ಅಂತ ಹೇಳ್ಬಹುದು. ಮೇಯ್ನ್ ದುಡ್ಡಿಗಾಗಿ ನಾವು ಯಾರಾದರೂ ದುಡ್ಡು ಕೊಡ್ತೀವಿ, ಅಥವಾ ಇನ್ನೂ ತುಂಬ ಜನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅಥವಾ ಇನ್ಯಾವುದೋ ಒಂದು ಬಿಸ್ನೆಸ್ಸನ್ನು, ಅದು ಈ ರೀತಿಯ ಬಿಸ್ನೆಸ್ ಅಂತಲೇ ಹೇಳೋಕ್ಕಾಗಲ್ಲ, ಅದು ದುಡ್ಡಿಂದ ಕೂಡಿದೆ ಇರುತ್ತಲ್ವ. ಎಲ್ಲ ವಿಚಾರಗಳು ಕೂಡ ನಮಗೆ ಮುಖ್ಯವಾಗಿ ಆ ಕೆಲಸಗಳಾಗಬೇಕು ಅಷ್ಟೇ. ಅಂಥ ಕೆಲಸಗಳಿಗೆ ನಾವು ಮನೆಯಿಂದ ಹೊರಗೆ ಹೋಗುವಾಗ ಈ ರೀತಿಯ ಒಂದು ವಿಚಾರವನ್ನು ಇದನ್ನು ಫಾಲೋ ಮಾಡಿದ್ರೆ ತುಂಬ ಖುಷಿ ಕೊಡುತ್ತೆ. ಎಷ್ಟೋ ಜನ ನೋಡಬಹುದು, ಅದು ಯಾರ ಮುಖ ನೋಡ್ಕೊಂಡು ಹೋದ್ವೋ, ಅಪ್ಪ ಬೈಸ್ಕೊಂಡು ಬಂದ್ವಿ, ಇಲ್ಲಾಂದರೆ ನಮಗೇನೋ ಒಂದಲ್ಲಿ ಅಡೆತಡೆ ಆಯಿತು, ತುಂಬ ಕಿರಿಕಿರಿ ಆಯಿತು, ಕಾದು ಕಾದು ಸಾಕಾಗೋಯ್ತು, ಏನು ಮಾಡಿದ್ರೂ ಆಗ್ತಾಯಿಲ್ಲ ಅಂತಂದ್ಬಿಟ್ಟು ಬೈಕೊಳ್ತೀವಿ ನೋಡಿ. ಯಾಕೋ ಈ ದಿನವೇ ಸರಿ ಇಲ್ಲ, ಈ ವಾರನೇ ಸರಿ ಇಲ್ಲ, ಹೋದ ಕೆಲಸ ಯಾವುದೂ ಆಗಲಿಲ್ಲ, ನಾವು ಹೋಗಲ್ಲ ಬಿಡಿ, ಸುಮ್ಮನೆ ಹೋಗ್ತೀವಿ ಬರ್ತೀವಿ, ಈ ರೀತಿ ಎಷ್ಟು ಸಾರಿ ಓಡಾಡೋದು ಅಂತಂದ್ಬಿಟ್ಟು ನಾವು ಬೈಕೊಳ್ತೀವಿ ನಮಗೆ ನಾವೇ. ಆ ಥರ ನೀವು ಏನೇ ಕೆಲಸಗಳಿಗೆ ಹೋಗ್ಬೇಕಾದ್ರೂ ಇದನ್ನೊಂದು ಸಾರಿ ಫಾಲೋ ಮಾಡಿ ಸ್ನೇಹಿತರೆ. ತುಂಬ ಜನ ಇದನ್ನು ಫಾಲೋ ಮಾಡೋದಿಲ್ಲ. ಆದರೆ ಹೆಣ್ಮಕ್ಳಾದರೆ ಮಿರರ್ ಮುಂದೆ ನಿಂತ್ಕೊಳ್ತಾರೆ, ರೆಡಿ ಆಗ್ತಾ ಇರ್ತಾರೆ. ಆದರೆ ನಾವು ರೆಡಿಯೆಲ್ಲ ಆಗಿ ಇನ್ನೇನು ಮನೆಯಿಂದ ಹೊರಗೆ ಹೋಗುವಾಗ ಯಾರೇ ಆಗಿರಬಹುದು, ಇದು ಗಂಡು ಮಕ್ಕಳು ಹೆಣ್ಮಕ್ಳು ಅನ್ನೋದು ಥರ ಅಲ್ಲ, ಎಲ್ಲರೂ ಮಾಡಿಕೊಳ್ಳುವಂಥದ್ದು. ನಾವು ಇನ್ನು ಫೈನಲ್ಲಾಗಿ ಮನೆಯಿಂದ ಹೊರಗೆ ಹೋಗ್ತೀವಿ ಅನ್ನುವಾಗ ಮಿರರನ್ನು ನೋಡಿಬಿಟ್ಟು ಈ ದಿನ ನಾವು ಹೋಗುವಂಥ ಕೆಲಸ ಪೂರ್ತಿಯಾಗಿ ಒಳ್ಳೆ ದಾರಿಯಲ್ಲಿ ಆಗಬೇಕು, ಅದು ಯಾವುದೇ ಒಂದು ಅಡೆತಡೆ ಇಲ್ಲದೆ ಅಂತ ನೀವು ಕೇಳಿಕೊಂಡು ಒಂದು ಸ್ಮೈಲ್ ಇರುತ್ತಲ್ವ, ಮಿರರಲ್ಲಿ ಸ್ಮೈಲ್ ಮಾಡಬೇಕು ನೀವು ಸ್ನೇಹಿತರೆ. ಮಿರರನ್ನು ನೋಡುತ್ತಾ ನಿಮ್ಮ ಮನಸ್ಸಿನ ಸಂಕಲ್ಪವನ್ನು ಹೇಳಿಕೊಂಡು, ನಿಮ್ಮ ಮನಸ್ಸಿನ ಕೋರಿಕೆಯನ್ನು ಹೇಳಿಕೊಂಡು ನೀವು ಒಂದು ಸ್ಮೈಲನ್ನು ಮಾಡಿಕೊಂಡು ನೋಡಿ, ಆ ಮಿರರಲ್ಲಿ ನೋಡಿಬಿಟ್ಟು ನಿಮ್ಮ ಪಾಡಿಗೆ ನೀವು ಹೋಗಿ ಆ ಕೆಲಸಗಳು ತುಂಬ ಚೆನ್ನಾಗಿ ಆಗುತ್ತೆ. ಇನ್ನು ಹೋಗುವಾಗ ಏನು ಮಾಡಬೇಕು ಅಂದರೆ ನೋಡಿ, ದಾಲ್ಚಿನ್ನಿ ಚಕ್ಕೆ ಎಲ್ರಿಗೂ ಗೊತ್ತು, ನಾವು ಸ್ಪೈಸಸ್ಸಲ್ಲಿ ಮನೆಯಲ್ಲಿ ಅಡುಗೆಗೆ ಬಳಸ್ತೀವಿ. ಇದನ್ನು ನೀವು ಚಿಕ್ಕದು ದೊಡ್ಡದು ಅಂತ ಏನೂ ಇರೋದಿಲ್ಲ, ತಗೊಳ್ಳಿ. ಇದನ್ನು ತಗೊಂಡಿದ್ದೆ ಒಂದು ನೀವು ದುಡ್ಡಿಗಾಗಿ ಹೋಗ್ತಾಯಿದ್ರೆ ಅಥವಾ ಇನ್ಯಾವುದೋ ಕೆಲಸಕ್ಕೆ ಹೋಗ್ತಾಯಿದ್ರೆ ತುಂಬ ಚಿಕ್ಕದಾಗೆ ಒಂದು ವರ್ಡಲ್ಲೇ ನೀವು ಬರ್ಕೊಳ್ಬೇಕು. ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬರೆದುಬಿಟ್ಟು ಒಂದು ಪಚ್ಚ ಕರ್ಪೂರ ಇದ್ದರೆ ಇದನ್ನು ಪುಡಿ ಮಾಡಬೇಕು. ಅದನ್ನು ಪುಡಿ ಮಾಡಿಬಿಟ್ಟು ಇದರಲ್ಲಿ ಅಂದರೆ ಚಕ್ಕೆ ಇರುತ್ತಲ್ವ, ಬರ್ಕೊಂಡಿರ್ತೀವಿ, ಅದ್ರ ಮೇಲೆ ಗ್ರೀನ್ ಪೆನ್ನಲ್ಲಿ ಸ್ಪೇಸ್ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ಬರ್ಕೊಳ್ಳಿ. ಬರೆದ್ಬಿಟ್ಟು ಅದ್ರ ಮೇಲೆ ನೀವು ಈ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಆದರೂ ಹಾಕ್ಕೊಳ್ಬಹುದು. ಪುಡಿ ಮಾಡೋದೇ ಬೆಸ್ಟು. ಹಾಕ್ಕೊಂಡು ಇದನ್ನು ಒಂದು ಖಾಲಿ ಪೇಪರ್ ಇರುತ್ತಲ್ವ, A4 sheet ಇಟ್ಟು ಇರ್ತೀವಲ್ವ, ಅದನ್ನು ಸ್ವಲ್ಪ ತಗೊಂಡು ಅದ್ರ ಒಳಗಡೆ ನೀವು ಚಕ್ಕೆಯನ್ನು ಇಟ್ಟು ಬರ್ದಿರೋದನ್ನು ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪಚ್ಚ ಕರ್ಪೂರದ ಪುಡಿಯನ್ನು ಹಾಕಿ ಕ್ಲೀನಾಗಿ ಫೋಲ್ಡ್ ಮಾಡಬೇಕು. ಮಾಡಿಬಿಟ್ಟು ನೀವು ವಾಲೆಟಲ್ಲಾದರೂ ಇಟ್ಕೊಳ್ಬಹುದು, ಪರ್ಸು, ಜೋಬು, ಎಲ್ಲಿ ನಿಮಗೆ ಕಂಫರ್ಟಬಲ್ ಇರುತ್ತೋ ಆ ಥರ ಕ್ಯಾರಿ ಮಾಡ್ತೀರಲ್ವ ಆ ಜಾಗದಲ್ಲಿ, ಅಂದರೆ ನೀವು ಇದನ್ನು ಎತ್ಕೊಂಡು ಹೋಗುವಂತೆ ಮಾಡಿಕೊಳ್ಬೇಕು. ಹೆಣ್ಣು ಮಕ್ಕಳಾದರೆ ವಾಲೆಟ್ಟು, ಪರ್ಸು, ಬ್ಯಾಗು ಅಂತ ಹೇಳ್ತೀವಲ್ವ, ಹ್ಯಾನಿಟಿ ಬ್ಯಾಗು, ಈ ಥರ ಅದರಲ್ಲಿ ಕ್ಯಾರಿ ಮಾಡ್ತಾರೆ. ಗಂಡು ಮಕ್ಕಳು ಬ್ಯಾಗನ್ನು ಇಟ್ಕೊಂಡಿರ್ತಾರೆ ಅಥವಾ ವಾಲೆಟ್ಟು, ಜೋಬು ಈ ಥರ ನೀವು ಅದರಲ್ಲಿ ಇಡಬಹುದು. ಈ ಥರ ಇಟ್ಕೊಂಡು ನಾವು ಹೋಗುವಂಥ ಕೆಲಸಗಳು ಚೆನ್ನಾಗಾಗಬೇಕಪ್ಪ ಎಲ್ಲ ರೀತಿಯಲ್ಲೂ ಅಂತಂದ್ಬಿಟ್ಟು ಬರ್ಕೊಂಡು ಇಟ್ಕೊಂಡು ಹೋಗಿ. ಇನ್ನು ನಾವು ಅಕ್ಕ ಎಲ್ಲೂ ಹೋಗೋದಿಲ್ಲ, ಮನೆಯಲ್ಲಿರ್ತೀವಿ, ನಾವು ಹೆಂಗೆ ಅಂತ ಅನ್ಬಹುದು. ಮನೆಯಲ್ಲಿರುವಂಥವರು ಸೇಮ್ ಈ ಥರ ಬರ್ಕೊಳ್ಬಹುದು. ಬರೆದ್ಬಿಟ್ಟು ನೀವು ಎಲ್ಲಿ ಇಡ್ತೀರಾ ನೋಡಿ, ಒಂದು ಪರ್ಸನ್ನು ನೀವು ಇಟ್ಕೊಂಡಿರ್ತೀರಲ್ವ ಕಾಸು ಇಟ್ಕೊಳ್ಳೋದಕ್ಕೆ, ಅದರಲ್ಲಿ ಇಟ್ಕೊಳ್ಬಹುದು. ಈ ಥರ ಇಟ್ಕೊಂಡು ಒಂದು ವಾರ ಇಟ್ಕೊಳ್ಳಿ ಸ್ನೇಹಿತರೆ. ಯಾವ ದಿನ ಮಾಡ್ತೀರೋ ಅದಕ್ಕೆ ಈಕ್ವಲ್ಲಾಗಿ ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಅದನ್ನು ತೆಗೆದುಬಿಟ್ಟು ನೀವು ಈ ಚಕ್ಕೆ ಅನ್ನೋದು ಸುಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸುಡೋದೇನು ಅವಶ್ಯಕತೆ ಇಲ್ಲ. ಪೇಪರಲ್ಲಿ ನಾವು ಫೋಲ್ಡ್ ಮಾಡಿರ್ತೀವಿ, ಸೀದಾ ತಗೊಂಡು ಇದನ್ನು ನಿಮ್ಮ ಒಂದು ಮನೆ ಹತ್ರನೇ ಇರುವಂಥ ಪಾಟ್ಸ್ ಆ ಥರ ಇದ್ದರೆ ಹಾಕಬಹುದು, ಇಲ್ಲಾಂದರೆ ಸ್ವಲ್ಪ ದೂರದಲ್ಲಿ ಹೋಗಿ ಹಾಕ್ಬಿಟ್ಟು ಬರಬಹುದು. ಈ ಥರ ನೀವು ಮಾಡ್ತಾ ಇದ್ದಾಗ ಆ ಚಕ್ಕೆ ಅನ್ನೋದು ದುಡ್ಡನ್ನು ಆಕರ್ಷಿಸುವಂಥದ್ದು, ಮಹಾಲಕ್ಷ್ಮಿಗೆ ಇಷ್ಟವಾದಂಥ ಸುಗಂಧಭರಿತವಾದ ವಸ್ತುಗಳಲ್ಲಿ ಇದು ಕೂಡ ಒಂದಾಗಿದೆ. ಆ ಚಕ್ಕೆ, ಪಚ್ಚ ಕರ್ಪೂರ, ಈ ಎರಡು ವಸ್ತುಗಳು ನಮಗೆ ಸ್ಟ್ರಕ್ ಆಗಿರುವಂಥ ದುಡ್ಡು ಅಥವಾ ಎಷ್ಟೋ ವರ್ಷಗಳು ತಿಂಗಳುಗಳಿಂದ ಆ ಕೆಲಸ ಆಗ್ತಾ ಇಲ್ಲ, ನಿಂತೋಗ್ತಾ ಇದೆ ಅನ್ನುವ ಕೆಲಸಗಳು ಕೂಡ ಪೂರ್ತಿಯಾಗುತ್ತೆ. ಅಷ್ಟು ಶಕ್ತಿ ಅನ್ನೋದು ಈ ಪಚ್ಚ ಕರ್ಪೂರ ಹಾಗೂ ಸಿನಮಿನ್ ಸ್ಟಿಕ್ಕಲ್ಲಿ ಇದೆ. ಇದನ್ನು ನಾವು ಬಳಸ್ಕೊಳ್ಳುವ ವಿಧಾನ ಅಷ್ಟೇ ನಮಗೆ ಮುಖ್ಯವಾಗೋದು. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಧನ್ಯವಾದಗಳು.